ಎಲ್ಲರಿಗೂ ನಮಸ್ಕಾರ. ದಾಸರ ನೆರಳಿನಲ್ಲಿ ಪ್ರಸಕ್ತ ರಚನೆಕಾರರು ಥೀಮದಲ್ಲಿ ಶ್ರೀಮತಿ ವಸಂತಿ ಅಮ್ಮ ಅವರ ಇನ್ನೊಂದು ಕೃತಿ ಮಂಗಲಂ ಸದಾ ಮಂಗಲಂ. ಪೂರ್ಣವತಾರಿ ಶ್ರೀಕೃಷ್ಣನಿಗೆ, ಪರಿಪೂರ್ಣ ಹರಿ ಪರಬ್ರಹ್ಮನಿಗೆ, ಪೂರ್ಣವತಾರಿ ಶ್ರೀಕೃಷ್ಣನಿಗೆ, ಪರಿಪೂರ್ಣ ಹರಿ ಪರಬ್ರಹ್ಮನಿಗೆ, ಉರಗಾಸನ ಕಮಲೇಶನ ಚರಣಕ್ಕೆ, ಉರಗಾಸನ ಕಮಲೇಶನ ಚರಣಕ್ಕೆ, ಯುಗ ಯುಗವಾತಾರಿ ಶ್ರೀಹರಿಗೆ, ಯುಗ ಯುಗವಾತಾರಿ ಶ್ರೀಹರಿಗೆ. ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ. ಸಚರಾಚರ ಪರಿಪಾಲಕಗೆ, ಸಚರಾಚರ ಪರಿಪಾಲಕಗೆ, ವರಲಕ್ಷ್ಮೀಪತಿ ನರಹರಿಗೆ, ಸುರನರ ಸೇವಿಪ ಅಸುರ ಸಂಹಾರಿಗೆ, ಸುರನರ ಸೇವಿಪ ಅಸುರ ಸಂಹಾರಿಗೆ, ವರದ ವಿಠಲ ಶುಭಕರನಿಗೆ. ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ. ಅಕ್ರೂರ ಗೊಲಿದ ತ್ರಿವಿಕ್ರಮಗೆ, ಚಕ್ರಧರ ಪರಾಕ್ರಮಿಗೆ, ಅಕ್ರೂರ ಗೊಲಿದ ತ್ರಿವಿಕ್ರಮಗೆ, ಚಕ್ರಧರ ಪರಾಕ್ರಮಿಗೆ, ಶುಕ್ರನ ಕಣ್ಣು ತಿವಿದ ವಾಮನ ಮಹಿಮಾವತಾರಿ ಶ್ರೀಹರಿಗೆ. ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ. ಸನಕ ಸನಂದನಾದೀಂ ವಂದ್ಯನಿಗೆ, ಕನಕ ಪುರಂದರಾದಿ ಸಂತರಿಂ ಕೀರ್ತಿತಗೆ, ಸನಕ ಸನಂದನಾದೀಂ ವಂದ್ಯನಿಗೆ, ಕನಕ ಪುರಂದರಾದಿ ಸಂತರಿಂ ಕೀರ್ತಿತಗೆ, ದಿನಕರ ಕೋಟಿ ಪ್ರಭಾಕರನಿಗೆ, ದ್ವಾರಕಾಧೀಶ ಚೆನ್ನಕೇಶವನಿಗೆ, ದ್ವಾರಕಾಧೀಶ ಚೆನ್ನಕೇಶವನಿಗೆ. ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ. ಪೂರ್ಣವತಾರಿ ಶ್ರೀಕೃಷ್ಣನಿಗೆ, ಪರಿಪೂರ್ಣ ಹರಿ ಪರಬ್ರಹ್ಮನಿಗೆ, ಪೂರ್ಣವತಾರಿ ಶ್ರೀಕೃಷ್ಣನಿಗೆ, ಪರಿಪೂರ್ಣ ಹರಿ ಪರಬ್ರಹ್ಮನಿಗೆ, ಉರಗಾಸನ ಕಮಲೇಶನ ಚರಣಕ್ಕೆ, ಯುಗ ಯುಗವಾತಾರಿ ಶ್ರೀಹರಿಗೆ. ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ, ಮಂಗಲಂ ಸದಾ ಮಂಗಲಂ.